ಸೊಲ್ಮೆಲು ಮಾತೆರೆಗ್ಲ. ಇನಿ ನಮ್ಮ ನಾಗಬನಕ್ಕೆ ಪೋಂದುಲ್ಲ. ಫುಲ್ ಟ್ರಾಫಿಕ್ ತುಲೆ, ಪೂರ ನಾಗರ ಪಂಚಮಿ ಪೋಪಿನಗುಲು. ಫುಲ್ ಜಾಮ್ ಆತನ್ ಕಟ್ಪಾಡಿ. ಈ ನಾಗರ ಪಂಚಮಿ ಅಂತಂದು ನಮ್ಮ ದಿನಾಲ ಉಂಡು ವ್ಯವಸ್ಥೆ. Full traffic jam. ನಮ್ಮ ಇಸೆ ದಂಡತೀರ್ಥ ಮೂಲಸ್ಥಾನ ಪೋಂದುಲ್ಲ.
4 ಗಂಟೆ 5 ಗಂಟೆ ಉಂಟು ತಿಂಬತ್ತು ಹೋಗ್ಬಂತೆ.
ಭಯ ಬೀಚ್ ಬರ್ತಾರೆ.
ಕೊಂಡ ತೀತೇನೆ ಕೊಂಡ ಉದುವತಿ ಪೂರ.
ನಾಗರ ಪಂಚಮಿ ಬಗ್ಗೆ.
ನಾಗರ ಪಂಚಮಿ, ನಾಗರ ಪಂಚಮಿ ಹೇಳುವಂಥದ್ದು ಬಹಳ ದೊಡ್ಡ ಹಬ್ಬ. ಯಾಕೆ ಹೇಳಿದರೆ, ನಮಗೆ ಹಿಂದೂಗಳಿಗೆ ಈ ನಾಗರ ಪಂಚಮಿ ಬರುವ ದಿವಸ ನಮಗೆ ಪ್ರಾರಂಭವಾಗುವುದು ನಾಗರ ಪಂಚಮಿಯೊಂದಿಗೆ. ನಾಗರ ಪಂಚಮಿ ಹೇಳಿದರೆ ನಾಗದೇವರನ್ನು ನಾವು ಪ್ರಕೃತಿಯನ್ನೇ ಆರಾಧಿಸುವಂಥದ್ದು ಸಮಯ ಇದು. ಯಾಕೆ ಹೇಳಿದರೆ, ನಾವು ಪ್ರಕೃತಿ ಆರಾಧನೆ ಮಾಡೋದ್ರಿಂದ ಈ ನಾಗರ ಪಂಚಮಿ ಆಚರಣೆ ಮಾಡಿಕೊಂಡು ನಾವು ಶ್ರಾವಣ ಮಾಸದಲ್ಲಿ ಹಬ್ಬ ಹರಿದಿನಗಳನ್ನು ನಾವು ಆಚರಣೆ ಮಾಡಿಕೊಂಡು ಬರುವಂಥದ್ದು. ಆದ್ದರಿಂದ ಪ್ರಾಮುಖ್ಯತೆ ಹಿಂದೂಗಳಿಗೆ ನಾಗರ ಪಂಚಮಿ. ಯಾಕೆ ನಾಗನಿಗೆ ಅದು ಅನಂತ ಕುಲ ಹೇಳ್ತಾರೆ. ನಾಗಕುಲ ಹೇಳಿದರೆ ಅನಂತ ಕುಲ. ಯಾಕೆ ಹೇಳಿದರೆ, ಅವನಲ್ಲಿ ಎಷ್ಟು ಪ್ರಭೇದಗಳಲ್ಲಿ ನಾಗಕುಲ ಇದೆ ಹೇಳುವಂಥದ್ದು ಯಾರಿಗೂ ಗೊತ್ತಿಲ್ಲ. ಅದು ಮಾಯೆಗೆ ಮಾತ್ರ ಗೊತ್ತಿರುವಂಥದ್ದು. ಅಂತಹ ಇದರಲ್ಲಿ ಮನುಷ್ಯನ ಆರೋಗ್ಯಕ್ಕೆ ಮಾತ್ರವಲ್ಲದೆ, ಅವನ ಏನು ರೋಗ ರುಜಿನಗಳಿಗೆ ಮಾತ್ರವಲ್ಲ, ಅವನಿಗೆ ಸಂಪತ್ತಿಗೂ, ಅದೇ ರೀತಿ ಅವನ ಸಂತಾನ ಭಾಗ್ಯಕ್ಕೂ ಅವನಿಗೆ ಕೊಡುವಂತಹ ಅಧಿಕಾರ ಇರುವಂಥದ್ದು ನಾಗದೇವರಿಗೆ ಮಾತ್ರ. ಆದ್ದರಿಂದ ಪ್ರತಿಯೊಬ್ಬ ಹಿಂದೂ ಆದವನು ಈ ನಾಗರ ಪಂಚಮಿ ದಿವಸ ನಾಗದೇವರಿಗೆ ತನು ತಂಬಿಲ ಸೇವೆಗಳನ್ನು ಕೊಟ್ಟುಕೊಂಡು ನಾಗನಿಗೆ ಹಾಲು ಮತ್ತು ಮೊಸರು ಇದನ್ನೆಲ್ಲ ತಕೊಂಡು ಬಂದು ನಾಗನಿಗೆ ಅಭಿಷೇಕ ಮಾಡಿಸಿ, ಭಟ್ರ ಬಗ್ಗೆ ಅವರ ಹತ್ರ ಪೂಜೆಗಳನ್ನು ಮಾಡಿಸಿ ಪ್ರಸಾದ ತಕೊಂಡು ಹೋಗುವಂಥದ್ದು ನಮ್ಮ ಹಿಂದೂ ಸಂಪ್ರದಾಯದ ವಾಡಿಕೆ. ಆದ್ದರಿಂದ ಈ ಪುಣ್ಯಕ್ಷೇತ್ರ ಇದು ಬಹಳ ಪುರಾತನ ಕ್ಷೇತ್ರ. ಇದು ಮಧ್ವಾಚಾರ್ಯರ ಪ್ರೌಢಾವಸ್ಥೆಯಲ್ಲಿ ಪಾಠ ಕಲಿತಂಥ ಕ್ಷೇತ್ರ. ಆದ್ದರಿಂದ ದಂಡತೀರ್ಥ ಕ್ಷೇತ್ರ ಹೇಳಿ ಇಲ್ಲಿ ನಮ್ಮ ಪೂರ್ವಜರು, ಈಗ ಪ್ರಸ್ತುತ ಡಾಕ್ಟರ್ ಸೀತಾರಾಮ್ ಭಟ್ ಹೇಳಿ ನಮ್ಮ ಹಿರಿಯರಿದ್ದಾರೆ. ಅವರ ಏನು ಉಂಟು ಮಾರ್ಗದರ್ಶನದಲ್ಲಿ ಇಲ್ಲಿ ಅವರೇ ಸ್ವತಃ ಇದ್ದು, ಹಾಜರಿದ್ದು ಸ್ಥಳದಲ್ಲಿ ಕಾರ್ಯಕ್ರಮಗಳನ್ನು ಅವರು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿವರೆಗೆ ಹೇಳಿದರೆ ಇದು ಬಹಳ ಹಳೆಯದು. ಪ್ರೌಢಾವಸ್ಥೆಯಲ್ಲಿ ಮಧ್ವಾಚಾರ್ಯ ಪಾಠ ಹೇಳಿದಂಥ ತೋಟಂತಿಲ್ಲಹಾಯ ಸಮುದಾಯ ಏನು ಆ ಮನೆ ಉಂಟಲ್ಲ, ಆ ಮನೆತನದವರ ಮನೆ ಜಾಗ ಹೇಳುವಂಥದ್ದು. ಆದ್ದರಿಂದ ನಮ್ಮ ಪೂರ್ವಜರು, ಆ ಪೂರ್ವಜರು ಏನು ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡು ಬಂದಿದ್ದಾರ, ಈ ನಾಗ ಇದಕ್ಕೆ ಸಂಬಂಧಪಟ್ಟಂತು ತುಂಬ ಒಂದು 900 1000 ಕುಟುಂಬ ವರ್ಗ ಇದೆ. ಬಹಳ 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 ದೂರದಿಂದ ಬರುವಂಥದ್ದಿದ್ದಾರೆ. ಆದರೆ ಅವರು ಈ ಸ್ಥಳ ಸಾನ್ನಿಧ್ಯದಲ್ಲಿ ಆ ಯಶಸ್ಸನ್ನು ಕಂಡದ್ದು ಮಾತ್ರವಲ್ಲದೆ ಆರೋಗ್ಯಕರವಾದ ಅವರ ಜೀವನವನ್ನು ನಡೆಸಲಿಕ್ಕೆ ಈ ನಾಗದೇವರು ಪ್ರೇರಣೆ ಹೇಳೋದ್ರಿಂದ ಅವರು ಇವತ್ತಿಗೂ ಆ ಹಿರಿತನದಿಂದಲೂ ಇಲ್ಲೇ ಬರ್ತಾ ಇದ್ದಾರೆ. ಅವರ ವಂಶ ಪಾರಂಪರ್ಯ ಇಲ್ಲಿಗೆ ಬಂದು ದೇವರ ಪ್ರಸಾದವನ್ನು ಕೊಂಡು ಹೋಗುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಯಾರು ಭಕ್ತಾದಿಗಳು ಈ ಸಾನ್ನಿಧ್ಯಕ್ಕೆ ಬಂದು ಅವರ ಅಭೀಷ್ಟಗಳನ್ನು ಈ ಹೊತ್ತಲ್ಲಿ ಬರುವ ಸಮಯದಲ್ಲಿ ಅವರು ಏನು ದೇವರಲ್ಲಿ ಕೇಳಿಕೊಂಡಿದ್ದಾರೆ, ಅದನ್ನು ನಮ್ಮ ನಾಗದೇವರು ಪರಿಪೂರ್ಣ ಮಾಡಿಕೊಡಬೇಕು ಹೇಳಿ ನಾಗದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು.